Hey guys, welcome back to my YouTube channel. ಇವತ್ತು ನಾವು ಅದೇವಿ ಬೆಳಗಾವಿಯ Kanbargi ದೇವಸ್ಥಾನದಾಗ. ಇದು ಭಾಳ ಅಂದ್ರೆ ಭಾಳ ಫೇಮಸ್ ಐತಿ. ಸೊ ನಾನು ನಿಮ್ಗೆ ಒಳಗಡೆ ತೋರಿಸ್ತೀನಿ ಹೆಂಗೆ ಐತಿ, ಏನೇನೈತಿ ಅಂತ. ಸೊ ನಾನು ನಿಮ್ಮದು ಏನೈತಲ್ಲ ಅದು ವೇ, ಇಲ್ಲಿ ಬಂದ ತಕ್ಷಣ ನಿಮ್ಗೆ ಇಲ್ಲೇ ಪಾರ್ಕಿಂಗ್ ಏರಿಯಾ ಸಿಗ್ತೈತಿ. ನೀವೆಲ್ಲ ಪಾರ್ಕ್ ಮಾಡ್ಬೋದು. ನೀವೆಲ್ಲ ಟೂ ವೀಲರ್ದಿಂದನೂ ಬರ್ಬೋದು, ಫೋರ್ ವೀಲರ್ದಿಂದನೂ ಬರ್ಬೋದು.
ಈ ದೇವಸ್ಥಾನಕ್ಕೆ ಬೆಳಗಾವಿಯ ಕೇದಾರ್ನಾಥ್ ಅಂತಾನೂ ಕರೀತಾರು.
ಟೋಟಲ್ ಇಲ್ಲೇ 50 ಸ್ಟೆಪ್ಸ್ ಇದಾವೆ. 50 ಸ್ಟೆಪ್ಸ್ ನೀವು ಹತ್ಕೊಂಡ ಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಬರ್ರಿ, ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ. ಈಗ ಸಣ್ಣ ಗಣೇಶ ಟೆಂಪಲ್ ಐತಿ ಎಂಟ್ರಿ ಆದ ತಕ್ಷಣ ಫಸ್ಟಿಗೆ. ಆ್ಯಂಡ್ ಒಂದು ಸೈಡ್ ಎಂಟ್ರಿ ಅದ, ಇನ್ನೊಂದು ಸೈಡ್ ಎಕ್ಸಿಟ್ ಅದ. ಇಲ್ಲಿ ಏನಂತ ಅಂದ್ರೆ ಚರ್ಮದಿಂದ ಮಾಡಿರುವಂತಹ ವಸ್ತುಗಳನ್ನ ಧರಿಸ್ಕೊಂಡು ಬರಬಾರ್ದು. ಯಾಕಂತಂದ್ರೆ ಇದು ಇಲ್ಲಿ ಪಾಲಿಸಿ ಐತಿ. ಅಲ್ಸೋ ನೀವೇನಾದ್ರೂ ನಾನ್ ವೆಜಿಟೇರಿಯನ್ ಇದ್ರಿ ಅಂತಂದ್ರೆ ಬರ್ಬೇಕಾದ್ರೆ ಒಂದು ಸ್ವಲ್ಪ ನಾನ್ ವೆಜಿಟೇರಿಯನ್ನ ಅವಾಯ್ಡ್ ಮಾಡ್ರಿ. ಮಾಂಸ ಅದು ಏನು ತಿಂದು ಬರಕ್ಕೆ ಹೋಗ್ಬೇಡ್ರಿ.
ಸುತ್ತಮುತ್ತ ಎಲ್ಲ ಹಚ್ಚ ಹಸಿರಿರೋದ್ರಿಂದ ಈ ಪ್ಲೇಸ್ ಇನ್ನೂ ಅದ್ಭುತವಾಗಿ ಅನಿಸ್ತದ.
ಏನಂತ ಅಂದ್ರೆ ಇದು ಬೆಳಗಾವಿದಿಂದ ಆಲ್ಮೋಸ್ಟ್ 6 ಕಿಲೋಮೀಟರ್ ಐತಿ. ಆಟೋ ನಗರದಿಂದ ಒಂದು ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ಅಲ್ಲೆಲ್ಲಾನು ಬೋರ್ಡ್ಸ್ ಎಲ್ಲ ಹಾಕಿದಾರು. ಅದನ್ನ ಫಾಲೋ ಮಾಡ್ಕೊಂತ ನೀವು ಆರಾಮಾಗಿ ಬರ್ಬೋದು. ಮತ್ತೊಂದು ಏನಂತಂದ್ರೆ ಇದು ಒಂದು ಹಿಂಗೆ ಹಿಲ್ ಟೈಪ್ ಐತಿ. ಹಿಲ್ ಒಳಗಡೆ ಟೆಂಪಲ್ ಐತಿ. Very nice. ಒಂದ ಇದ್ರೊಳಗಡೆನ ಮೇ ಬಿ ಕೆತ್ತಿದಾರ ಅಂತ ಅನಿಸ್ತದ. Let me ask, ನೀವು ರೆಗ್ಯುಲರ್ ಆಗಿ ಬರ್ತಿರ್ತಾರಲ್ಲ ಇಲ್ಲ?
ಹಾಂ.
ಸೊ ಇದ್ರ ಬಗ್ಗೆ ನೀವು ಏನಾದ್ರು ಒಂದು ಸ್ವಲ್ಪ ಡೀಟೇಲ್ಸ್ ಹೇಳ್ರಲ್ಲ.
ಇದ್ರ ಬಗ್ಗೆ ಹೇಳ್ಬೇಕಂದ್ರೆ
ಹಾಂ, ಕಮ್ this.
ಇಲ್ಲಿ ನಾವು ರೆಗ್ಯುಲರ್ ಬರ್ತೀವಿ. ಮತ್ತೊಂದು ಇಲ್ಲಿ ಖಾಸಿಯತ್ ಹೇಳ್ತೇನೆ, ಇದು ಒಂದು ಪೀಸ್ಫುಲ್ ವಿಲೇಜ್ ಐತಾ Kanbargi. ಜಸ್ಟ್ 6 ಕಿಲೋಮೀಟ್ರ ಬೆಳಗಾವಿದಿಂತ್ರ. ಮತ್ತೊಂದು ಇಲ್ಲೇ ಮಾಂಸಾಹಾರ ತಿಂದ ಅದ ಬರಬಾರ್ದು. ಓಕೆ, ಮತ್ತೊಂದು ನೀವು ಫೋಟೋ ವಿಡಿಯೋ ಏನೂ ತೆಗಿಯತ್ತೀರಿ, ಈಗ ನಾವು ವಿಡಿಯೋ ತೆಗಿಯತ್ತೀವಿ, ಫ್ಲ್ಯಾಶ್ ಯೂಸ್ ಮಾಡಬಾರ್ದು. ಅಲ್ಲಿ ನಿಮಗೆ ಮ್ಯಾಲೆ ಕಾಣಿಸ್ತೈತಿ ಜೇನು ಹುಳುಗಳು ಅದಾವೆ.
ಓಕೆ, ಹಾಂ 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 ಹೌದು,
ಸೊ ನೀ ಯಾವಾಗ ಅಂದ್ರೆ ಲೈಕ್ ಯಾರೋ ಫೋಟೋ ವಿಡಿಯೋ ತೆಗಿಯುವಾಗ ಫ್ಲ್ಯಾಶ್ ಆನ್ ಮಾಡ್ರೆ ಅವು ಜೇನು ಹುಳ ಕಡಿಯಾಕೆ ಬರ್ತಾವೆ, ಹಂಗೈತಿ ಇಲ್ಲಿದು.
ಹಾಂ, ಓಕೆ, ಹಾಂ ಹಾಂ.
ಓಕೆ, ಮತ್ತು ಇಲ್ಲಿ ಏನೇನು ಸ್ಟ್ರಕ್ಚರ್ ಐತಿ ಅದು
ಇದೆಲ್ಲ ಒಂದ ಇದ್ರೊಳಗಡೆನ ಕೆತ್ತಿದ್ದೈತೋ ಏನು ಹೆಂಗ ಅಂತ ಅಂದ್ರೆ?
ಇದು ನ್ಯಾಚುರಲ್ ಕೇವ್ ಐತೆ.
ನ್ಯಾಚುರಲ್ ಕೇವ್, ಓಕೆ, ಹಾಂ ಹಾಂ,
ಇದೆಲ್ಲ ಈಗ ಬಿಲ್ಡ್ ಮಾಡಿದಾರ. ಓಕೆ, ಬಟ್ ಅದೇನು ನ್ಯಾಚುರಲ್ ಕೇವ್ದಾಗ ಶಿವಲಿಂಗ ಐತಿ, ಹಂಗೆ
ಓಕೆ ಓಕೆ. ಶಿವಲಿಂಗ ಐತೇನು ಶಿವಮೂರ್ತಿ ಐತಿ?
ಶಿವಲಿಂಗ ಐತಿ.
ಶಿವಲಿಂಗ ಐತಿ, ಓಕೆ.
ಓಕೆ, ನ್ಯಾಚುರಲ್ ಕೇವ್ದಾಗ ಅದು.
ಹ್ಞೂ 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 ಹ್ಞೂ
ಸೊ ಇದೆಲ್ಲ 17th ಸೆಂಚುರಿದಾಗ ನ್ಯಾಚುರಲ್ ಕೇವ್ದಾಗಿತ್ತು.
ಓಕೆ,
ಆಮೇಲೆ 19th ಸೆಂಚುರಿದಾಗ ಇದನ್ನು ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ಒಂದು ಸ್ವಲ್ಪ ರೀಬಿಲ್ಟ್ ಮಾಡಿದಾರೆ.
ಅಲ್ಲಿ ಸ್ಥಳೀಯರು ಕೊಟ್ಟ ಇನ್ಫಾರ್ಮೇಶನ್ ಪ್ರಕಾರ ಆಗಿನ ಕಾಲದಾಗ ಕಿತ್ತೂರಾಣಿ ಚೆನ್ನಮ್ಮ ಸಹ ಇಲ್ಲಿ ಬಂದು ಪೂಜೆ ಮಾಡ್ತಿದ್ರಂತ.
ಓಕೆ ಓಕೆ.
ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಹೋಗಾಕ ಈ ಪ್ಲೇಸ್ ಬಹಳ ಚಲೋ ಐತಿ. Belagavi ಗೆ ವಿಸಿಟ್ ಮಾಡಿದ್ರೆ ಒಂದ್ಸಾರಿ ಆದ್ರೂ ನೀವು ಕನ್ಬರ್ಗಿಗ ವಿಸಿಟ್ ಮಾಡಾಕ ಬೇಕು.
ಸೊ ನೀವು ಗೋಪಿ ಹೇಳಿದ್ದನ್ನು ಕೇಳಿಸ್ಕೊಂಡಿರ್ಬೋದು. ಅವೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದ ಆಲ್ಮೋಸ್ಟ್. ಅಲ್ಲಿ ಒಂದು ನನ್ನ ಹಿಂದೆ ಏನು ಕಾಣಿಸ್ಲಿಕ್ಕತ್ತಿದಾವಲ್ಲ ಆ ಕಡೆ ಸೈಡ, ಅಲ್ಲಿ ಜೇನ್ ಇದನ್ನದಾವು, ಅಲ್ಲಿ ಖಾಯಂ ಇರ್ತೈತಿ. ಆ್ಯಂಡ್ ಆಲ್ಸೋ ಒಂದು ಕತೆ ಐತಿ ಇಲ್ಲಿ. ಏನಂತ ಅಂದ್ರೆ ಒಂದು ತೆಂಗಿನ ಗಿಡ ಐತಿ, ಅದಕ್ಕೆ ಹಿಂಗೆ ಲೈಕ್ ಮೂರು ಇದನ್ನ ಅದಾವ. ಅದಕ್ಕೆ ಬ್ರಹ್ಮ, ವಿಷ್ಣು, ಶಿವ ಅಂತ ಹೇಳಿ ಕರೀತಾರೆ. ನೀವು ಬಂದಂಗೆ ಬಂದಂಗನ ಎಲ್ಲ ಕಡೆನೂ ನಿಮ್ಗೆ ಇಲ್ಲೇ ದೇವಸ್ಥಾನಗಳು ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತಾವ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ.
ಈ ಟೆಂಪಲ್ ತುಂಬ ನೀವು ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನವನ್ನ ನೋಡ್ಬೋದು.
ಓಕೆ, ಹಾಂ, ಇಲ್ಲಿ ಕಾಣಿಸ ಮೇ ಬಿ ಕ್ಯಾಮ್ರಾದಾಗ ಕಾಣಿಸತೈತೋ ಇಲ್ಲೋ I don't know, but ಒಂದು ಸಣ್ಣ ದೇವಸ್ಥಾನ ಐತಿ. ಎಲ್ಲ ಕಾರ್ನರಿಗೂ ಒಂದೊಂದು ದೇವಸ್ಥಾನಗಳು ಇಲ್ಲ ಅದಾವ ಆ್ಯಕ್ಚುಲಿ. Let's go.
ಸೊ ಇಲ್ಲಿಂತ್ರ ನೀವು Belagavi ವ್ಯೂ ನೋಡ್ಬೋದು. ಮತ್ತೊಂದು ನಮ್ಮದು ಬೆಸ್ಟ್ ಪಾರ್ಟ್ ಅಂದ್ರೆ ನಾವು ಮಳಿ ಸ್ವಲ್ಪ ಜಿರ್ಮಿಟ್ ಮಳಿ ಬರತೈತಿ, ಹೆಂಗೆ ವ್ಯೂ ಕಾಣಿಸತೈತಿ ಸ್ವಲ್ಪ ನೋಡ್ಕೊಂಬರ್ರಿ.
ಇಲ್ಲಿಂದ ಒಂದ್ ಸೈಡ್ ಕಂಪ್ಲೀಟ್ Belagaviನ ಕಾಣಿಸ್ತೈತಿ. ಗುಹೆ ಆಕಾರದಾಗಿರುವಂತಹ ಈ ದೇವಸ್ಥಾನ ಹೋಗೋಕ್ಕಿಂತ ಮುಂಚೆ ನೀವು ತಲೆ ಬಾಕೊಂಡು ಒಳಗಡೆ ಎಂಟ್ರಿ ಮಾಡ್ಬೇಕಾಗ್ತೈತಿ. ಖಾಯಂ ಇಲ್ಲಿ ಓಂ ನಮಃ ಶಿವಾಯ ಅಂತ ಮಂತ್ರ ಕೇಳಿಸ್ತಿರ್ತೈತಿ. ಅದು ಕೇಳಿದ ಕೂಡ್ಲೇನ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸ್ತದ.
ನನ್ಕಿಂತ ಜಾಸ್ತಿ ಗೋಪಿಗನ ಇದ್ರ ಬಗ್ಗೆ ನಾಲೆಜ್ ಐತಿ. ಸೊ ಗೋಪಿನ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ಈಗ.
ಸೊ ನೀವು ನೋಡ್ಬೋದು ಇಲ್ಲಿ ನ್ಯಾಚುರಲ್ ಕೇವ್ ಐತಿ ಇದ. ಮತ್ತೊಂದು ಹೆಂಗೆ ಇಲ್ಲಿ ಮಂಡೇ ಫುಲ್ ರಶ್ ಇರ್ತೈತೆ.
ಮಂಡೇ ಅಂತಂದ್ರೆ ಶಿವನ್ ದೇವ್ರು.
ಮಂಡೇ ಅಂದ್ರೆ ಹಾಂ, ಸೊ ಮಂಡೇ ಆಲ್ಮೋಸ್ಟ್ ರಶ್ ಇರ್ತೈತಿ.
ಹಾಂ,
ಮತ್ತು ಶ್ರಾವಣ ಸೋಮವಾರದಾಗ ಲಾಸ್ಟ್ ಶ್ರಾವಣ ಸೋಮವಾರ ಇಲ್ಲಿ ಊಟ ಇರ್ತೈತಿ, ಮಹಾಪ್ರಸಾದ. ಅದೊಂದು
ಮಹಾಪ್ರಸಾದ್ ಎವ್ರಿ ಹಾಂ ಶ್ರಾವಣ ಸೋಮವಾರ.
ಅಂದರೆ ಶ್ರಾವಣ ಸೋಮವಾರದಾಗ. ಮತ್ತು ಜನವರಿ ಒಳಗೂ ಆಗಿರ್ತೈತಿ, ಲೈಕ್ ಸಂಕ್ರಾಂತಿ ಆಗಲಿ ಹಂಗೆ ಸಂಕ್ರಾಂತಿ ಒಳಗೂ ಫುಲ್ ರಶ್ ಇರ್ತೈತೆ.
ಹಾಂ,
ಸಂಕ್ರಾಂತಿ ಗೊತ್ತೈತಲ್ಲ ಎಷ್ಟು ಜೋರ್ಲೆ ಆಕೈತಿ.
ಎಸ್ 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 ಎಸ್.
ಸೊ ಸಂಕ್ರಾಂತಿಗಾಗಲಿ. ಮತ್ತು ಇದು ಒಂದು ನ್ಯಾಚುರಲ್ ಕೇವ್ದಾಗ ಇದ್ದಿದ್ದಕ್ಕೆ ಅಂದ್ರೆ ಲಿಟ್ರಲಿ ಭಾಳ ಬೆಸ್ಟ್. ಅಂದ್ರೆ ನಮ್ಮ Belagaviದು ಕೇದಾರ್ನಾಥ್ ಇದು ಹಂಗೆ.
ಭಾಳ ಬೆಸ್ಟ್, ರೈಟ್. ಓ ನೈಸ್. ಇಂದ ನೀವು ಕಂಪ್ಲೀಟ್ Belagavi ಸಿಟಿ ನೋಡ್ಬೋದು, ಅಷ್ಟೆಲ್ಲಾನು ಕ್ಲಿಯರ್ ಆಗಿ ಕಾಣಿಸ್ತೈತಿ. ಅಂತಲ್ಲ ಇದು ಬ್ರಹ್ಮಲಿಂಗೇಶ್ವರ. ನೀವು ಈ ಕಡೆ ಸೈಡ್ದಿಂದ ಬಂದ್ರಿ ಅಂದ್ರೆ ಅಲ್ಲಿ ಮೇಲೆ ಐತಲ್ಲ, ಸೊ ಅಲ್ಲಿ ಎಕ್ಸಿಟ್ ಐತಿ. ಅಲ್ಲಿಂದ ಈ ಕಡೆ ಸ್ಟ್ರೈಟ್ ನೀವು ಕೆಳಗಡೆ ಬಂದ್ರಿ ಅಂದ್ರೆ ನಿಮ್ಗೆ ಇಲ್ಲಿ ಬ್ರಹ್ಮಲಿಂಗ ದೇವಸ್ಥಾನ ಸಿಗ್ತೈತಿ. ಎಂಟ್ರಿಗೆ ಹೋಗ್ಬೇಕಾದ್ರೂ ದೇವಸ್ಥಾನ ಅದಾವು, ಎಕ್ಸಿಟಿಗೆ ಬರ್ಬೇಕಾದ್ರೂ ದೇವಸ್ಥಾನ ಅದಾವು. ಸೊ ಸಾಕಷ್ಟು ದೇವಸ್ಥಾನಗಳು ಇಲ್ಲೇ ಅದಾವ. ಕೆಳಗಡೆ ಬರ್ಬೇಕಾದ್ರೆ ಗಣೇಶಂದ ಐತಿ, ಆಮೇಲೆ ಮೇಲ್ಗಡೆ ಇಲ್ಲೇ ಹೋಗ್ಬೇಕಾದ್ರೆ ಹನುಮಾನ್ಜಿ ಐತಿ, ಈ ಕಡೆ ಸೈಡ ಬ್ರಹ್ಮಲಿಂಗೇಶ್ವರ, ಮೇಲೆ ಲಿಂಗ ಐತಿ. Like so best experience actually. So ಆ ಕಡೆ ಸೈಡ್ದಿಂದ ನಾವು ಹತ್ತಿ ಬಂದಿದ್ದೀವಿ, ಈಗ ಈ ಕಡೆ ಸೈಡ್ದಿಂದ ಇಳ್ಕೊಂಡು ಹೊಂಟಿದ್ದೀವಿ. ನಾನು ಹಿಂದೆ ನೋಡ್ಬೋದು ಅಲ್ಲಿ ಎಷ್ಟು ಚಲೋ ಮಾಡಿದಾರಂತ ಪೂರ ಎಲ್ಲ. ಅದೆಲ್ಲಾನು ಆಮೇಲೆ ಮಾಡಿದ್ದ. ಅದು ಏನೈತಲ್ಲ ಕೇವ್ ಏನೈತಲ್ಲ, ಕೇವ್ ಮುಂದ್ಗಡೆ ಆಮೇಲೆ ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದ. ಇದು Belagavi Kanbargi Siddeshwara temple ಏನೈತಲ್ಲ ಭಾಳ ಫೇಮಸ್ ಐತೆ. ನಾನೆಲ್ಲ ಭಾಳ ದಿನದಿಂದ ಬರಬೇಕು ಬರಬೇಕು ಅಂತ ಇದ್ದು, finally I am here today. ಭಾಳ ಪೀಸ್ಫುಲ್ ಐತಿ, ಸುತ್ತಮುತ್ತ ಎಲ್ಲ ಗ್ರೀನರಿ ಐತಿ. ಯಾವಾಗಾದರೂ Belagavi ಜನ ಒಂದು ಕಡೆ ಎಲ್ಲಾದರೂ ಹೋಗಬೇಕು ಫ್ಯಾಮಿಲಿ ಫ್ರೆಂಡ್ಸ್ ಕರ್ಕೊಂಡಂತ ಅಂದ್ರೆ this is the best place. Oh my god, this is so good. ಎಲ್ಲ ಗ್ರೀನರಿ ಐತಿ, ಸುತ್ತಮುತ್ತ ಎಲ್ಲ ಗ್ರೀನರಿ ಐತಿ. ಮತ್ತೊಂದು ಏನಂತ ಅಂದ್ರೆ I think ನಾನು ನಿಮ್ಗೆ ಏನು ಹೇಳಬೇಕಿತ್ತಲ್ಲ ಅದನ್ನೆಲ್ಲನೂ ಕವರ್ ಮಾಡಿದ್ದೇನೆ ಇದ್ರೊಳಗಡೆ. ನಾವು I just want to tell you that please do visit here. This is so good. ಭಾಳ ಪೀಸ್ಫುಲ್ ಐತಿ, ಮನ್ಸಿಗೆ ಸಮಾಧಾನ ಅನಿಸ್ತದ ಇಲ್ಲೇ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬಂದ್ರೆ. ನಾನು ಎಷ್ಟೋ ಜನ ನೋಡತ್ತೇನೆ ಇಲ್ಲೇ, ಲಿಟ್ರಲಿ ಎಲ್ಲರ ಫ್ಯಾಮಿಲಿನ ಅದಾರ. Most husbands and wives and kids ಎಲ್ಲರೂ ಕೂಡಿ ಕೂಡಿ ಬರತ್ತಾರು. ವೆರಿ ಡೆವೋಷ್ನಲ್ ಪ್ಲೇಸ್. ಭಾಳ ಗಾಳಿ ಅದ. I hope ನಂದು ವಾಯ್ಸ್ ನಿಮ್ಗೆ ಕೇಳ್ಸಾತೈತೆ ಅಂತ ಅನ್ಕೊತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ವಿಡಿಯೋಸ್ನ ನಾನು ನಿಮಗೆ ತೊಗೊಂಡು ಬರ್ತಾ ಇರ್ತೀನಿ. See you, bye.